ಮಾತನಾಡಿದ್ದಕ್ಕೆ ಇನ್ನೂ ಕೂಡ ಸ್ಪಷ್ಟನೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇಲ್ಲ, ಏನ್ ಮಾಡ್ತಾರೆ ಅನ್ನೋದು. ನಾ ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ಕರ್ನಾಟಕ ಬಂದ್ಗೆ ರಾಜ್ಯ ಸೇನೆ ಸಂಘಟನೆ ಸಂಘಟನೆಯು ಕೂಡ ನಿರ್ಧಾರವನ್ನು ಮಾಡಿರುವಂತದ್ದು ಅಂತ ರೈತ ಮುಖಂಡರಾಗಿರುವಂತ badagalapura nagendra ಅವರು ಹೇಳಿಕೆಯನ್ನ ನೀಡಿದ್ದಾರೆ. ನಾಗೇಂದ್ರ ಜೊತೆ ನಮ್ಮ ಪ್ರತಿನಿಧಿ ಶರಣು ಹಂಪಿ ಅವರು ಮಾತನಾಡಿಸಿದ್ದಾರೆ. ಅವರನ್ನ ಏನ್ ಮಾತನಾಡಿದ್ದಾರೆ ನೋಡ್ಕೊಬರೋಣ.
ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಕರೆ ನೀಡಿರುವಂತಹ ಭಾರತ್ ಬಂದ್ಗೆ ಕೆಲ ರೈತ ಸಂಘಟನೆಗಳು ಬರೀ ರಸ್ತೆ ತಡೆ, ಚೈಲ್ ಬರೋ ಮಾತ್ರ ಮಾಡಬೇಕು ಅಂತಾನೆ ಹೇಳ್ತಾ ಇದ್ರು. ಆದ್ರೆ ಇದೀಗ ಮತ್ತೊಂದು ಮಾಹಿತಿ ಬರ್ತಾ ಇರೋದು ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು karnataka bandh ತೆಗೆದುಕೊಂಡಿದ್ದಾರೆ ಅಂತೇಳಿ. ಬನ್ನಿ, ಈ ಬಗ್ಗೆ ಮಾತಾಡ್ಲಿಕ್ಕೆ ಅಖಿಲ ಭಾರತ ರಾಜ್ಯ ರೈತ ಸಂಘದಿಂದ ಇರುವಂತ ನಾಯಕರು ನಾಗೇಂದ್ರ ಇದ್ದಾರೆ, ರೈತ ನಾಯಕರು, ಅವ್ರು ಮಾತಾಡ್ತೀನಿ. ಸರ್, ಇಪ್ಪತ್ತೈದನೇ ತಾರೀಕು ಭಾರತ್ ಬಂದ್ ಕರೆ ನೀಡಿದ್ದಾರೆ, ಅವತ್ತು ಏನಿರುತ್ತೆ? ಈ ಇಪ್ಪತ್ತೆಂಟನೇ ತಾರೀಕು ರಾಜ್ಯ ಬಂದ್ ಏನಿದು ಇದ್ದಕ್ಕಿದ್ದಂತೆ ಮತ್ತಿನ್ನೊಂದು ಬಂದ್ ಬರ್ತಾ ಇರೋದು?
ಇಪ್ಪತ್ತೈದಕ್ಕೆ ನ್ಯಾಷನಲ್ ಕಾಲ್ ಇದೆ ಬಂದ್ ಮಾಡಿ ಅಂತ. ನಾವು ಆ ನ್ಯಾಷನಲ್ ಕಾಲ್ಗೆ ಸಪೋರ್ಟಿವ್ ಆಗಿ ನಿನ್ನೆ ಸಿ ಮೀಟಿಂಗ್ ಸೇರಿ ಒಂಬತ್ತು ನಾವು ಪ್ರಮುಖ ಸಂಘಟನೆಗಳು ಅದಕ್ಕೆ ರಸ್ತೆ ತಡೆ ಮಾಡೋಣ ತೀರ್ಮಾನ ತಗೊಂಡಿದ್ದು. ಆದರೆ ಬೇರೆ ಬೇರೆ ಸಂಘ ಸಂಸ್ಥೆಗಳಿಂದ ನಮ್ಮ ಲೋಕಲ್ ಯೂನಿಟ್ಸ್ಗಳಿಂದ ಬಂದೇ ಮಾಡಬೇಕು ಅನ್ನೋಂಥದ್ದು ಒಂದು ಒತ್ತಾಯ ಮತ್ತು ಸಲಹೆ ಬಂದ ಹಿನ್ನೆಲೆಯಲ್ಲಿ ಬೆಳಗ್ಗೆ ಒಂದು ತುರ್ತು ಸಭೆ ಸೇರಿದ್ದು. ನಿನ್ನೆ ತೀರ್ಮಾನನ ಮಾಡಿಫೈ ಮಾಡಿ ಇಪ್ಪತ್ತೈದನೇ ತಾರೀಕು ಬೆಂಗಳೂರು ನಗರದಲ್ಲಿ ಮಾತ್ರ ಮೈಸೂರು ಸರ್ಕಾರದಲ್ಲಿ ಒಂದು ಐದು ಸಾವಿರಕ್ಕಿಂತ ಹೆಚ್ಚು ಜನ ಸೇರಿ ಒಂದು ಪ್ರತಿಭಟನೆಯನ್ನು ಮಾಡಿ ರಾಷ್ಟ್ರೀಯ ಕರೆ ಏನಿದೆ ಅದಕ್ಕೆ ಒತ್ತಾಸೆ ನಿಲ್ತೀವಿ. ಇಪ್ಪತ್ತೆಂಟನೇ ತಾರೀಕು ಕೇಂದ್ರ ಸರ್ಕಾರದ ರೈತ ವಿರೋಧಿ ಕಾರ್ಮಿಕ ವಿರೋಧಿ ನೀತಿಗಳು, ರಾಜ್ಯ ಸರ್ಕಾರದ ರೈತ ವಿರೋಧಿ ಕಾರ್ಮಿಕ ನೀತಿ ವಿರೋಧ ವಿರೋಧಿಗಳನ್ನು ಸೇರಿ ಇಪ್ಪತ್ತೆಂಟು ಸಂಪೂರ್ಣ ಬಂದ್ಗೆ ನಾವು ಕರೆ ನೀಡಿದ್ದೀವಿ. ಕನ್ನ ನೂರಾರು ಕನ್ನಡ ಸಂಘ ಸಂಸ್ಥೆಗಳು ಇವತ್ತಿಗೆ ನಮಗೆ ಸಲಹೆ ನೀಡಿದ್ದು ನೀವು ಅವರೆಲ್ಲ ಒಟ್ಟು ಬರ್ತಾರೆ. ಲಾರಿ ಮಾಲೀಕರ ಸಂಘ, ಆಟೋ ಸಂಘ ಮತ್ತು ದುಡಿಯುವಂಥ ಫುಟ್ಪಾತ್ ವ್ಯಾಪಾರಿಗಳ ಸಂಘ, ಎಲ್ಲವೂ ಮಂಡಿ ವರ್ತಕರು ಮತ್ತು ಎ ಪಿ ಎಂ ಸಿಗಳು ಎಲ್ಲವೂ ಕೂಡ ಸಪೋರ್ಟಿವ್ ನಿಂತ್ಕೊಳ್ಳೋದ್ರಿಂದ ಇಪ್ಪತ್ತೆಂಟನೇ ತಾರೀಕು ಆ ಬಂದನ್ನು ನಾವು ಕರ್ನಾಟಕದ ರಾಜ್ಯ ಸರ್ಕಾರದ ರೈತ ವಿರೋಧಿ ಕಾರ್ಮಿಕ, ಕೇಂದ್ರ ಸರ್ಕಾರ ರೈತ ವಿರೋಧಿ ಕಾರ್ಮಿಕ ನೀತಿ ವಿರೋಧ ಮಾಡ್ತಿದ್ದೀವಿ.
ಅಂದ್ರೆ ಇಪ್ಪತ್ತೆಂಟನೇ ತಾರೀಕು ಸಂಪೂರ್ಣವಾಗಿ ಅಂಗಡಿ ಮುಂಗಟ್ಟುಗಳಿಂದ ಹಿಡಿದು ಎ ಪಿ ಎಂ ಸಿ ಎಲ್ಲವೂ ಕೂಡ ಬಂದಿರುತ್ತಾ ಹೇಗೆ
ಅಗತ್ಯ ಸೇವೆಗಳು ಯಾವ ವಿಶೇಷವಾಗಿ ಆಸ್ಪತ್ರೆಗಳು, ಇನ್ನು ಅಗತ್ಯ ಸೇವೆಗಳು ಹೊರತುಪಡಿಸಿ ಇನ್ನು ಬಾಕಿ ಎಲ್ಲ ಬಂದಿರ್ತವೆ.
ಸರ್? ಯಾಕೆ ಈಗ ಇಪ್ಪತ್ತೆಂಟನೇ ತಾರೀಕು ಬಗ್ಗೆ ಚರ್ಚೆನೇ ಆಗಿಲ್ಲ ಅಂತೇಳಿ ಕುರುಬೂರು ಶಾಂತಕುಮಾರ್ ಅವರು ಹೇಳ್ತಾ ಇದ್ದಾರೆ.
ಕುರುಬೂರು ಶಾಂತಕುಮಾರ್ಗೆ ಈ ಮಾಹಿತಿ ಇಲ್ಲ, ಈಗ ಕೊಡ್ತೀವಿ ನಾವು. ಸಡನ್ ಆಗಿ ನಾವು ಪ್ರೆಸ್ ಮೀಟ್ ಇಲ್ಲಿ ಪ್ರೆಸ್ಸಲ್ಲಿ ಹೇಳಿದ್ದೀವಿ. ಕುರುಬೂರು ಶಾಂತಕುಮಾರ್ ಈ ಐ ನಮ್ಮ ರಾಷ್ಟ್ರೀಯ ಸಂಘರ್ಷ ಸಮಿತಿಯಲ್ಲಿ ಅವ್ರ ಪಾರ್ಟ್ ಅಲ್ಲ, ಅದರಿಂದ ಅವ್ರಿಗೆ ಮಾಹಿತಿ ಇಲ್ಲ. ಅವರು ಐಕ್ಯ ಹೋರಾಟದಲ್ಲಿ ಪಾ ಮೆಂಬರ್ ಆಗಿದ್ದಾರೆ, ನಾವು ಕೂಡ ಐಕ್ಯ ಹೋರಾಟದಲ್ಲಿದ್ದೀವಿ. ಅವ್ರಿಗೆ ಮನವರಿಕೆ ಮಾಡಿ ಅದನ್ನು ನಾವು ಅವ್ರ ಬೆಂಬಲವನ್ನು ಗಳಿಸ್ತೀವಿ.
ಅಲ್ಲ ಸರ್, ಈಗ ಒಂದೊಂದು ಸಂಘಟನೆಗಳು ಒಂದೊಂದು ರೀತಿಯಾದಂಥ ಹೇಳಿಕೆಗಳನ್ನ ನೀಡ್ತಾ ಇದ್ದೀವಿ, ಎಲ್ಲವೂ ಕೂಡ ಬರೀ ಪ್ರತಿಷ್ಠೆಗೆ ಮಾತ್ರ ಆಗ್ತಿರೋದು. ಭಾರತ್ ಬಂದ್ ಇರ್ಬೋದು ಮತ್ತು karnataka bandh ಈ ಕರೆ ನೀಡಿರೋದು ಕೂಡ ಇನ್ನೂ ಗೊಂದಲಗಳು ಬಹಳಷ್ಟು ಇದಾವೆ ಅಂತ ಅನಿಸ್ತಾ ಇಲ್ವಾ ನಿಮ್ಗೆ?
ನಮಗೆ ಪ್ರತಿಷ್ಠೆಗಳಿಲ್ಲ, ನಾವೆಲ್ಲ ವಿದ್ಯಾರ್ಥಿ ಜೀವನದ ಹೋರಾಟ ಮಾಡ್ಕೊಂಡ್ಬಂದರು, ವಿಚಾರಕ್ಕೆ ಮತ್ತು ಇಸುಗೆ ಹೋರಾಟ ಮಾಡ್ತೀವಿ. ಅದಕ್ಕೆ ಐಕ್ಯ ಹೋರಾಟ ಮಾಡಿರೋಂಥದ್ದು. ಐಕ್ಯ ಹೋರಾಟದಲ್ಲಿ ಕೆಲವು ಸದಸ್ಯರವರೇ, ನಾವು ತೀರ್ಮಾನ ಮಾಡಿದ್ರೆ ಕೆಲವು ಸದಸ್ಯರೇ. ಐಕ್ಯ ಹೋರಾಟದಲ್ಲಿ ತೊಂಬತ್ತೈದು ಭಾಗ ನಾವೇನು ತೀರ್ಮಾನ ತಗೊಂಡಿವಿ ಆ ಸಮಿತಿಲಿ ಇರೋರೇ ಮೆಂಬರ್. ಇಲ್ಲಿ ಕುರುಬೂರು ಶಾಂತಕುಮಾರ್ ಆ ಸಮಿತಿಲಿ ಮೆಂಬರ್ ಅಲ್ಲ, ಈ ಸಮಿತಿ ಮೆಂಬರು. ಅವ್ರ ಗಮನಕ್ಕೆ ತಂದು ಅವ್ರನ್ನೂ ಕೂಡ ನಾವು ಇಲ್ಲೇ ಇದ್ದಾರೆ, ಪಕ್ಕದಲ್ಲೇ ಇದ್ದಾರೆ, ಗಮನಕ್ಕೆ ತಂದು ಅವ್ರನ್ನೂ ಕೂಡ ವಿಶ್ವಾಸ ಕಳಿಸಿ ನಾಲ್ಕು ಗಂಟೆಗೆ ಒಂದು ಅನೌನ್ಸ್ ಮಾಡ್ತೀವಿ.
ಅಂದ್ರೆ ಇಪ್ಪತ್ತೈದನೇ ತಾರೀಕು ಬರೀ ಪ್ರತಿಭಟನೆ ಮಾತ್ರ ಇರುತ್ತೆ, ರಸ್ತೆ ತಡೆ ಮಾತ್ರ ಇರುತ್ತೆ. ಇಪ್ಪತ್ತೆಂಟನೇ ತಾರೀಕು ರಾಜ್ಯ ಬಂದಿರುತ್ತೆ.
ಇಲ್ಲ, ಇಪ್ಪತ್ತೈದನೇ ತಾರೀಕು ರಸ್ತೆ ತಡೆ ಇರೋದಿಲ್ಲ. ಇಪ್ಪತ್ತೈದನೇ ತಾರೀಕು ರಸ್ತೆ ತಡೆಯನ್ನು ಅದನ್ನು ಮಾಡಿಫೈಡ್ ಮಾಡಿ ಬೆಂಗಳೂರು ನಗರದಲ್ಲಿ ಮಾತ್ರ ಕೆ ಮೈಸೂರು ಸರ್ಕಲ್ ಐದು ಸಾವಿರ ಜನ ಪ್ರತಿಭಟನೆ ಮಾಡೋದು. ಇಪ್ಪತ್ತೆಂಟನೇ ತಾರೀಕು ಬಂದು ಅಲ್ಲಿ ರಸ್ತೆ ತಡೆ ಎಲ್ಲ ಸಿರುತ್ತೆ. ಅದಕ್ಕೆ ಇಪ್ಪತ್ತೈದನೇ ತಾರೀಕು ರಸ್ತೆ ತಡೆಯೋದನ್ನ ಮಾಡಿಫೈಡ್ ಮಾಡಿದ್ದೀವಿ.
ಸೊ ಇದು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯ ರಾಜ್ಯಾಧ್ಯಕ್ಷರಾದಂಥ ನಾಗೇಂದ್ರ ಅವರ ಸ್ಪಷ್ಟನೆ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಸುನೀಲ್ ಜೊತೆ ಶರಣು ಹಂಪಿ, news eighteen Kannada.
ನೋಡಿದ್ರಲ್ಲ, badagalapura nagendra ಅವರು ಕೂಡ ಮಾತನಾಡಿದ್ರು. ಇಪ್ಪತ್ತೆಂಟನೇ ತಾರೀಕು ಬಂದ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದ್ ಕಡೆ ರೈತ ಮುಖಂಡರಾಗಿರುವಂತಹ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಕೂಡ ಮಾತನಾಡಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಬಂದ್ ಅನ್ನ ಮಾಡಲ್ಲ ನಾವು, ಸೆಪ್ಟೆಂಬರ್ ಇಪ್ಪತ್ತೆಂಟರ ಬಂದ್ ಬಗ್ಗೆ ನಾಳೆ ನಿರ್ಧಾರವನ್ನ ಮಾಡ್ತೀವಿ ಅಂತ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಹೇಳಿಕೆಯನ್ನ ನೀಡಿದ್ದಾರೆ.
ಯಾವ್ಯಾವುದು ಡಿಫ್ರೆಂಟ್ ಹೇಳಿಕೆಗಳಿದೆ, ವ್ಯಕ್ತಿಗಳೆಲ್ಲ ಒಂದೇ ಸಿಟ್ಟಿಂಗಲ್ಲಿ ಇರ್ತಾರೆ, ಒಂದೇ ಮೆಸೇಜು ಕ್ಯಾರಿ ಆಗುತ್ತೆ. ಇಪ್ಪತ್ತೈದನೇ ತಾರೀಕು ಬಂದಿಲ್ಲ ಅನ್ನೋದನ್ನ ಕ್ಲಿಯರ್ ಕಟ್ ಮಾಡಿದೀವಿ, ಬಂದಿರೋದಿಲ್ಲ. ಆಮೇಲೆ ಇಪ್ಪತ್ತೆಂಟಕ್ಕೆ ಅಂತ ತಾವೇನು ಪ್ರಶ್ನೆ ಎತ್ತಿದರೆ ಅದನ್ನ ಯಡಿಯೂರಪ್ಪನವರು ಸುಗ್ರೀವಾಜ್ಞೆಗೆ ಸಂಬಂಧಪಟ್ಟಂತ ಬಿಲ್ಗಳನ್ನ ಸದನದಲ್ಲಿ ಮಂಡನೆ ಮಾಡದೇ ಇದ್ರೆ ನಾವ್ಯಾತಕ್ಕೆ ಬಂದಿಗೆ ಹೋಗೋಣ? ಈಗ ಒಡಕಿನ ಪ್ರಶ್ನೆ ಇವತ್ತಿಂದಲ್ಲ, ಅದು ಬಹಳ ಹಿಂದೆನೆ ಅವೆಲ್ಲ ಆಗಿದ್ದಾವೆ. ಅನೇಕ ಫೇಕ್ ಸಂಘಟನೆಗಳು ಇರ್ತವೆ, ಪಕ್ಷದ ಸಂಘಟಕರು ಕೂಡ ಹಸಿರು ಟವಲ್ ಹಾಕೊಂಡು ಓಡಾಡ್ತಾರೆ, ಅದು ಬೇರೆ ಪ್ರಶ್ನೆ. ಅದು ಏನೇ ಇದ್ರೂ ಕೂಡ ನಾಳೆಯ ತೀರ್ಮಾನ ಏನಿದೆ ಅದು ಕ್ಲಿಯರ್ ಕಟ್ ಆಗಿರುತ್ತೆ. ಎಲ್ಲ ಪ್ರಮುಖರು ಕೂಡ ಅಡ್ರೆಸ್ ಮಾಡ್ತಾರೆ, ನೀವು ಅವ್ರನ್ನೇ ಪ್ರಶ್ನೆ ಮಾಡಿ ಕ್ಲಿಯರ್ ಮಾಡಿ. ಈಗ ಐದು ಸಾವಿರ ಜನನೋ ಅಥವಾ ಸಾವಿರಾರು ಜನನೋ ಬಂದಲ್ಲಿ ಭಾಗವಹಿಸ್ತಾರೆ ಅಂದ್ರೆ ಅದು ಬಂದಲ್ಲ. ಹೆದ್ದಾರಿ ಬಂದ್ ಕಾರ್ಯಕ್ರಮದ ಕೆಳಗಡೆ ಬೆಂಗಳೂರು ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲಿ ಆ ಚಳುವಳಿ ನಡೆಯುತ್ತೆ.